ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಒಂದು ಸಂವತ್ಸರ ಮುಗಿದು ಮತ್ತೊಂದು ಸಂವತ್ಸರ ಬರಬೇಕು ಅಂತಂದರೆ 12 ಮಾಸಗಳು ಕಳಿಬೇಕು. ಪ್ರತಿಯೊಂದು ಮಾಸಕ್ಕೂ ಅದರದ್ದೇ ಆದಂಥದ್ದು ಒಂದು ಮಹತ್ವ ಎನ್ನುವಂಥದ್ದಿದೆ. ಅದೇ ರೀತಿಯಾಗಿ ಮಾಘ ಮಾಸಕ್ಕೆ ತುಂಬ ಮಹತ್ವ ಎನ್ನುವಂಥದ್ದಿದೆ. ಸರ್ವಶ್ರೇಷ್ಠವಾದಂಥ ಕಾರ್ತಿಕ ಮಾಸಕ್ಕಿಂತ ಹೆಚ್ಚು ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಯಾವುದಾದ್ರೂ ಇದ್ದರೆ ಅದು ಮಾಘ ಮಾಸ. ಪುಣ್ಯ ಸಂಪಾದನೆ ಎನ್ನುವಂಥದ್ದನ್ನು ಮಾಡಲಿಕ್ಕೆ ತುಂಬ ವಿಶೇಷವಾದಂಥ ಒಂದು ಮಾಸ ಎನ್ನುವಂಥದ್ದಾಗಿದೆ. ಈ ಮಾಸದಲ್ಲಿ ನಾವು ಮಾಡುವಂತಹ ಕಾರ್ಯಗಳಿಗೆ ಹೆಚ್ಚಿನ ಫಲಪ್ರಾಪ್ತಿಯಾಗಿ ಸುಖ ಶಾಂತಿಯುತವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಂಬಿಕೆ ಕೂಡ ಇದೆ, ಉಲ್ಲೇಖ ಕೂಡ ಇದೆ. ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ಮಾಘ ಸ್ನಾನವನ್ನು ಮಾಡಬೇಕು. ಈ ಮಾಘ ಸ್ನಾನವನ್ನು ಮಾಡೋದ್ರಿಂದ ಬಾಹ್ಯ ಶುದ್ಧಿಯಲ್ಲದೆ ಅಂತರಂಗ ಶುದ್ಧಿಯೂ ಆಗ್ತದೆ. ಸ್ನೇಹಿತರೆ, ಸ್ವಾಗತ. ಕೆಲವು ಮಾಸಗಳಲ್ಲಿ ಪವಿತ್ರವಾದಂಥ ನದಿಗಳಲ್ಲಿ ದೇವತೆಗಳ ಸಾನ್ನಿಧ್ಯ ಎನ್ನುವಂಥದ್ದು ಇರ್ತದೆ. ಮಾಘ ಮಾಸದಲ್ಲಿ ನದಿಗಳಿಗೆ ದೇವತೆಗಳು ಹೆಚ್ಚಿನ ತೇಜಸ್ಸನ್ನು ನೀಡಿರ್ತಾರೆ. ಮತ್ತು ಮಾಘ ಮಾಸದಲ್ಲಿ ಎಲ್ಲ ನದಿಗಳು ಕೂಡ ಗಂಗೆಯಷ್ಟೇ ಪವಿತ್ರವಾಗಿರ್ತವೆ. ಇನ್ನು ಮಾಘ ಸ್ನಾನವನ್ನು ಮಾಡುವಂಥವರು ಸೂರ್ಯೋದಯಕ್ಕಿಂತ ಮುಂಚೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಅರಿಯದೇ ಮಾಡಿದ ಪಾಪಗಳಿದ್ದರೆ ಅದರಿಂದ ಮುಕ್ತಿಯನ್ನು ಪಡೆಯಬಹುದು. ಅಂದರೆ ಸೂರ್ಯೋದಯದ ನಂತರ ಮಾಡುವ ಸ್ನಾನ ಆಧ್ಯಾತ್ಮದ ದೃಷ್ಟಿಯಿಂದ ಕಡಿಮೆ ಲಾಭಕಾರಿಯಾಗಿರ್ತದೆ. ಇನ್ನು ಈ ಮಾಘ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸಿಕೊಳ್ಬಹುದು. ಇದರಿಂದ ಶರೀರವು ಆರೋಗ್ಯವಂತವಾಗಿರ್ತದೆ. ಈ ಮಾಸದಲ್ಲಿ ಸಪ್ತ ನದಿಗಳಲ್ಲಿ ಸ್ನಾನ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಚಿಯಾದ ನದಿ, ಸರೋವರ ಅಥವಾ ಸಮುದ್ರ ಸ್ನಾನವನ್ನು ಕೂಡ ಮಾಡಬಹುದು. ಮಾಘ ಮಾಸದಲ್ಲಿ ಉತ್ತರ ಭಾರತದ ಪ್ರಯಾಗ್ರಾಜ್, ನೈಮಿಷಾರಣ್ಯ, ಹರಿದ್ವಾರ, ಉಜ್ಜಯಿನಿ ಮತ್ತು ಕಾಶಿಯಲ್ಲಿಯೂ ಸ್ನಾನಕ್ಕೆ ಭಕ್ತರು ಮುಗಿಬೀಳ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಿ ಕನ್ಯಾಕುಮಾರಿ, ರಾಮೇಶ್ವರಂನಲ್ಲಿಯೂ ಕೂಡ ಅನೇಕ ಭಕ್ತರು ಮಾಘ ಸ್ನಾನವನ್ನು ಮಾಡ್ತಾರೆ. ನಮ್ಮ ಕರ್ನಾಟಕದ ಪುಣ್ಯ ನದಿಗಳಾದ ಶಿಂಷಾ, ಕಪಿಲ, ಕಾವೇರಿ, ತುಂಗಭದ್ರಾ, ಕೃಷ್ಣಾ ನದಿಗಳಲ್ಲೂ ಪವಿತ್ರವಾದ ಸ್ನಾನವನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿಕೊಳ್ಬಹುದು.
ತೀರ್ಥಗಳ ರಾಜ ಎಂದು ಕರೆಸಿಕೊಳ್ಳುವ ಪ್ರಯಾಗ್ರಾಜ್ನಲ್ಲಿ ಮಾಘ ಸ್ನಾನವನ್ನು ಮಾಡಿದರೆ ವೈಕುಂಠ ಲೋಕವನ್ನು ಸೇರ್ತೇವೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಆದರೆ ಹೀಗಾಗಬೇಕಾದ್ರೆ ಸಂಪೂರ್ಣವಾಗಿ ಅಂದರೆ ಮಾಘ ಮಾಸದ ಎಲ್ಲ ದಿನಗಳಲ್ಲೂ ಕೂಡ ಸ್ನಾನ ಮಾಡಬೇಕು. ಅದು ಕಷ್ಟವಾದಲ್ಲಿ ಕನಿಷ್ಠ ಪಕ್ಷ 3 ದಿವಸವಾದರೂ ಕೂಡ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅದು ಕಷ್ಟ ಆದರೆ ಒಂದು ದಿವಸ, ಅದು ಯಾವತ್ತು ಅಂತ ಕೇಳಿದರೆ ಹುಣ್ಣಿಮೆಯ ದಿವಸ, ಮಾಘ ಮಾಸದ ಹುಣ್ಣಿಮೆಯ ದಿವಸ ಸ್ನಾನ ಮಾಡಬೇಕು ಅಂತೇಳಿ ಹೇಳ್ತಾರೆ. ಅದು ಯಾವುದೂ ಸಾಧ್ಯ ಆಗದೇ ಇದ್ದಾವಾಗ ಕನಿಷ್ಠ ಪಕ್ಷ ಯಾವುದಾದ್ರೂ ಒಂದು ದಿವಸ ಸ್ನಾನ ಮಾಡಬೇಕು. ಇದರಿಂದ ಉತ್ತಮ ಫಲಪ್ರಾಪ್ತಿ ಎನ್ನುವಂಥದ್ದಾಗ್ತದೆ ಅಂತೇಳಿ ಪುರಾಣಗಳಲ್ಲೇ ಉಲ್ಲೇಖ ಎನ್ನುವಂಥದ್ದನ್ನು ಮಾಡಿದ್ದಾರೆ. ಇನ್ನು ಅನುಕೂಲ ಇದ್ದವರು ಸಮುದ್ರ ಸ್ನಾನವನ್ನು ಮಾಡಿ. ಯಾಕೆಂದರೆ ಎಲ್ಲ ನದಿಗಳು ಕೊನೆಗೆ ಸೇರುವಂಥದ್ದು ಸಮುದ್ರಕ್ಕೆ. ಅದೇ ಕಾರಣಕ್ಕೆ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿರ್ತಕ್ಕಂಥ ಫಲ ಎನ್ನುವಂಥದ್ದು ನಮಗೆ ಸಮುದ್ರ ಸ್ನಾನ ಒಂದು ಮಾಡೋದ್ರಿಂದ. ಇನ್ನು ಈ ಮಾಘ ಮಾಸದಲ್ಲಿ ಪೂಜೆಗಳಿಗೆ ಎಷ್ಟು ಹೆಚ್ಚಿನ ಮಹತ್ವ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ದಾನ ಧರ್ಮವನ್ನು ಮಾಡುವುದಕ್ಕೂ ಕೂಡ ಹೆಚ್ಚಿನ ಮಹತ್ವ ಎನ್ನುವಂಥದ್ದನ್ನು ಹೇಳ್ತಾರೆ. ಸಾಮಾನ್ಯವಾಗಿ ನಾವು ದಾನ ಧರ್ಮವನ್ನು ಮಾಡಿದರೆ ನಮಗೇನು ಫಲ ಎನ್ನುವಂಥದ್ದು ಪ್ರಾಪ್ತಿಯಾಗತ್ತೋ ಈ ಮಾಸದಲ್ಲಿ ಮಾಡೋದ್ರಿಂದ ಅದರ 10 ಪಟ್ಟು ಫಲ ಎನ್ನುವಂಥದ್ದು ನಮಗೆ ಪ್ರಾಪ್ತಿಯಾಗತ್ತಂತೆ. ಇನ್ನು ನದಿ ಸ್ನಾನ ಆಗಿರ್ಬೋದು, ಸಮುದ್ರ ಸ್ನಾನ ಆಗಿರ್ಬೋದು, ಅದು ಯಾವುದೂ ಆಗದೇ ಇರುವಂಥವರು ಮನೆಯಲ್ಲಿಯೇ ಯಾವುದಾದ್ರೂ ಒಂದು ಪವಿತ್ರವಾಗಿರ್ತಕ್ಕಂಥ ನದಿಯ ನೀರನ್ನು ಮಿಶ್ರಣ ಮಾಡಿಕೊಂಡು ಸ್ನಾನ ಮಾಡಿದರೆ ಪುಣ್ಯ ಎನ್ನುವಂಥದ್ದು ಕೂಡ ಲಭ್ಯ ಆಗ್ತದೆ. ಇದರಿಂದ ಸುಖ ಶಾಂತಿ ಎನ್ನುವಂಥದ್ದು ಕೂಡ ನಮ್ಮದಾಗ್ತದೆ. ಈ ಮಾಸವು ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ಅದೇ ಕಾರಣದಿಂದ ಈ ಮಾಸದಲ್ಲಿ ಮಹಾವಿಷ್ಣುವಿನ ಆರಾಧಿಸುವುದರಿಂದ ನಮ್ಮ ಮರಣದ ನಂತರ ಮೋಕ್ಷ ಎನ್ನುವಂಥದ್ದು ಪ್ರಾಪ್ತಿಯಾಗತ್ತೆ. ಮತ್ತು ಈ ಮಾಸದಲ್ಲಿ ವಿಷ್ಣು ಸಹಸ್ರನಾಮ ಪಠನ ಮಾಡೋದರಿಂದ ವಿಷ್ಣುವಿನ ಕೃಪಾಶೀರ್ವಾದ ಎನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ಮಾಘ ಮಾಸದಲ್ಲಿ ದಾನ ಧರ್ಮವನ್ನು ಮಾಡುವುದು ದೇವತೆಗಳ ಕೃಪಾಶೀರ್ವಾದ ಪಡೆಯಲಿಕ್ಕೆ ಒಂದು ಸುಲಭವಾದಂಥ ಮಾರ್ಗವಾಗಿದೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾವು ಕೊಡುವಂಥ ಎಲ್ಲ ಮಾಹಿತಿಗಳನ್ನು ನೇರವಾಗಿ.